ಶುಭ ಸುದ್ದಿ ಅಂತ ಹೇಳ್ಬೋದು. ಏನಂತಂದ್ರೆ ಸುಮಾರು ದಿವಸಗಳಿಂದ ಈ ಕನಸು ಹಂಗೆ ಇದ್ದೋಗಿತ್ತು, ನನ್ಸಾಗಿರ್ಲಿಲ್ಲ. ಇವತ್ತು ನಾನು ಬಂದಾಗ ಕೂಡ ನಿಮ್ಗೊಂದು ಮಾತು ಕೊಟ್ಟಿದ್ದೆ, ನಾನು ಬಂದ ನೆಕ್ಸ್ಟ್ ದಿವಸನೇ ಸೆಕೆಂಡ್ ದಿವಸ ನಿಮ್ಗೆ ರೋಡ್ ಮಾಡ್ಕೊಡ್ತೀನಿ ಅಂತ ಪ್ಯಾಚ್ ಎಲ್ಲ ಆ ಮೂರ್ ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಕಂಪ್ಲೀಟ್ ಮಾಡ್ಕೊಟ್ಟೆ. ಇವತ್ತೊಂದು ಶುಭ ಸುದ್ದಿ ಏನಂತಂದ್ರೆ, ಇವತ್ತು ಮುಳಬಾಗಲ ಒಂದು ಹೈವೇ ಇಂದ ಹಿಡಿದು ಸುಂಡ್ರಪಾಳ್ಯ ನಮ್ಮ ಬಾರ್ಡರ್ ವರೆಗೂ ಸುಸಜ್ಜಿತಕ್ಕಂಥ ಒಂದು ಹದಿಮೂರುವರೆ ಕೋಟಿ ರೂಪಾಯಿಗಳಲ್ಲಿ ನಾಳೆಯಿಂದನೇ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಗ್ತಾ ಇದೆ. ಅತ್ಯುನ್ನತವಾದ ರೋಡು. ಇವತ್ತು ನಾನ್ ಬಂದಾಗಿಂದ ಕೇಬಲ್ ಪೈ ರೋಡು ತುಂಬಾ ಅಧ್ವಾನ ಆಗಿತ್ತು. ಅದೊಂದು ಹದಿಮೂರು ಕೋಟಿದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ರೋಡ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಪುಂಗ್ನೂರ್ ರೋಡು ವ್ಯವಸ್ಥೆ ಹದಗಟ್ಟಿತ್ತು, ಅದನ್ನ ವ್ಯವಸ್ಥೆ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಬಂದು ತಾಯಲೂರು ರೋಡು ಇವತ್ತು ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ ಹದಿನೈದು ದಿವಸ ಆದ್ಮೇಲೆ ಕೆ ಜಿ ಎಫ್ ರೋಡು, ಅಂದ್ರೆ ಮುಳಬಾಗಲಿಗೆ ಟೌನ್ ಬರ್ಬೇಕಾದ್ರೆ ಹಳ್ಳಿಗಾಡು ಪ್ರದೇಶದಿಂದ ಎಲ್ಲ ಜನ ಬೈಕೊಂಬತ್ತಾ ಇದ್ರು. ಆದ್ರೆ ನಾನು ಬಂದಿದ ತಕ್ಷಣ ಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ಕೋಟಿದಲ್ಲಿ ಎಲ್ಲಾ ರೋಡ್ಗಳು ಕಂಪ್ಲೀಟ್ ಮಾಡಿದೀನಿ. ಹೈವೇ ಬರ್ತಕ್ಕಂತ ಸ್ಟೇಟ್ ಹೈವೇಗಳೆಲ್ಲ ಕಂಪ್ಲೀಟ್ ಮಾಡಿದೀನಿ. ಇದು ನ್ಯಾಷನಲ್ ಹೈವೇ ಇಂದ ಬರ್ತಕ್ಕಂಥ ರೋಡು ಮುಳಬಾಗಲಿಂದ ಅಪ್ ಟು ಸುಂಡ್ರಪಾಳ್ಯ ತನಕ ಏನು ದೊಡ್ಡದ ಮಟ್ಟಕ್ಕೆ ಒಂದು ರೋಡ್ ವ್ಯವಸ್ಥೆ ಆಗಿದೆ. ಸುಂಡ್ರಪಾಳ್ಯದಿಂದ ಮತ್ತೆ ಇದಕ್ಕೆ ಏನು ನೈಸ್ ರೋಡ್ಗೆ ನಮ್ಮ ರೂಪಮ್ಮನವ್ರದ್ದು ರೋಡ್ ವ್ಯವಸ್ಥೆ ಆಗಿದೆ. ಅವರು ನಾಳೆಯಿಂದಾನೇ ಪೂಜೆ ಸ್ಟಾರ್ಟ್ ಆಗ್ತದೆ, ಅವ್ರದ್ದು ವರ್ಕ್ ಸ್ಟಾರ್ಟ್ ಆಗ್ತದೆ. ಇವತ್ತೇನು ನಮ್ಮ ಕನಸು ನನಸಾಗ್ಲಿಕ್ಕೆ ಇರ್ತಕ್ಕಂಥ ವ್ಯವಸ್ಥೆನ ನಾವು ಬರ್ತಾ ಇದೆ. ಯಾರೇ ಟೌನ್ ಬರ್ಬೇಕಾದ್ರೂ ಹಳ್ಳಿಗಾಡದಲ್ಲಿ ಜ ಗಾಡಿ ಬಿದ್ದಾಗ ಯಾರಪ್ಪ ಎಂ ಎಲ್ ಅಂತ ಬೈತಾ ಇದ್ರು. ಬಟ್ ನಾಳೆಯಿಂದ ಆ ಒಂದು ವ್ಯವಸ್ಥೆ ಬರುದಿಲ್ಲ. ಖಂಡಿತವಾಗ್ಲೂ ಸೆಂಟ್ರಲ್ ಗೌರ್ಮೆಂಟ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಸ್ಟೇಟ್ ಗೌರ್ಮೆಂಟ್ ನಮ್ ನೋವನ್ನ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ನಮ್ ನೋವು ಅರ್ಥ ಮಾಡ್ಕೊಂಡು ನನಗೆ ಸ್ಪಂದಿಸ್ತಾ ಇರೋದ್ರಿಂದ ವಿಶೇಷವಾಗಿ ನಮ್ಮ ತಾಯಲೂರು ಹೋಬಳಿ ಜನತೆ ಕಡೆಯಿಂದ ನಿಮಗೆ ಮೋದಿ ಅವರಿಗೆ ಮತ್ತು ನಮ್ಮ ನ್ಯಾಷನಲ್ ಮಿನಿಸ್ಟರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹೊಟ್ಟೆ ತುಂಬಲಿಕ್ಕೆ ಯಾರೋ ಕಡೆಯಿಂದ ಹೊಟ್ಟೆ ತುಂಬೋದು ಇದಾಗ್ತದೆ. ಸಾಕಷ್ಟು ಜನ ಇವತ್ತು ಬರ್ತಕ್ಕಂಥ ಸ್ಕೀಮ್ಗಳಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಸ್ಕೀಮ್ಸ್ ಸೆಂಟ್ರಲ್ ಗೌರ್ಮೆಂಟ್ ಬರ್ತಾ ಇದೆ. ಬಟ್ ಅದು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಸ್ಟೇಟ್ ಅನ್ಕೊಂಡ್ಬಿಡ್ತಾ ಇದ್ದಾರೆ. ಆದ್ರೆ ಜನಕ್ಕೆ ಇದು ಅವೇರ್ನೆಸ್ ಬರಬೇಕು, ಇದು ಸೆಂಟ್ರಲ್ ಸ್ಕೀಮಾ ಸ್ಟೇಟ್ ಸ್ಕೀಮಾ ಅಂತ ಇದ್ ಮಾಡ್ಬೇಕು. ದಯವಿಟ್ಟು ಇನ್ನ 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 ಹೆಚ್ಚಿಗೆ ಸುಮಾರು ತ್ರಿಬಲ್ ಆರ್ ಸ್ಕೀಮ್ ಅರವತ್ತು ಕೋಟಿ ಕೇಳಿದ್ದೀನಿ, ಅದು ಅಪ್ರೂವಲ್ ಆಗಿ ಬಂದಿದೆ. ಎಲ್ಲ ಎಂ ಡಿ ಆರ್ ಏನು ಮೇನ್ ಡಿಸ್ಟಿಕ್ ರೋಡ್ಸ್ ಕೂಡ ಕಂಪ್ಲೀಟ್ ಮಾಡ್ತೀನಿ. ಅದು ಕೂಡಲೇ ಬರ್ತಾ ಇದೆ, ಅದನ್ನು ಕಂಪ್ಲೀಟ್ ಮಾಡ್ತೀನಿ. ನನ್ನ ಅವಧಿಯಲ್ಲಿ ನಾನು ಹೋಗೋ ಒಳ್ಳೆ ಅವಧಿಯಲ್ಲಿ ಯಾವ ರೋಡ್ ಕೂಡ ಕಂಪ್ಲೀಟ್ ಇಲ್ಲದೆ ನಾನು ಮಾಡೋಕ್ಕಾಗಲ್ಲ. ಸಾಕಷ್ಟು ಜನ ಯೂಟ್ಯೂಬರ್ಸ್ ಒಂದು ಯೂಟ್ಯೂಬ್ ಅಲ್ಲಿ ಬಿಟ್ಟು ಯಾವ್ದೋ ಒಂದು ರೋಡ್ ಯೂಟ್ಯೂಬ್ ಅಲ್ಲಿ ಬಿಟ್ಟಿದ್ರೆ ಬಹುಶಃ ಬೆಂಗಳೂರು ಏನೋ ಬಂದ್ ನೋಡ್ಬಿಟ್ರೆ ನೀವು ಬೆಂಗಳೂರು ಏನೋ ಬಂದ್ ನೋಡ್ಬಿಟ್ರೆ ನೀವು ಬೆಂಗಳೂರಿಂದ ವಾಪಸ್ ಬರಲ್ಲ. ಯಾಕಂದ್ರೆ ಅಷ್ಟಷ್ಟು ಗುಂಡಿಲಿದಾವೆ. ಬ್ರ್ಯಾಂಡ್ ಬೆಂಗಳೂರು ಮಾಡ್ಲಿಕ್ಕೆ ಹೋಗಿ ಇವತ್ತು ಗುಂಡಿ ಬೆಂಗಳೂರು ಮಾಡಿದ್ದಾರೆ. ಇದು ಯಾರೋ ಕಣ್ಣು ಕಾಣಿಸ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಗುಂಡಿ ಇದೆ, ಅದನ್ನ ಎತ್ತಿ ನಾವು ಶಾಸಕ ಆಗ್ತೀರಿ. ಸೊ ಅದರಿಂದ ವರ್ಕ್ ಮಾಡ್ತಾ ಇದ್ದೀನಿ, ಮಾಡ್ಲಿಕ್ಕೆ ಅವಕಾಶ ಕೊಡಿ, ನಿಮ್ಮ ಆಶೀರ್ವಾದ ಇರ್ಲಿ. ಏನ್ ಕನಸನ್ನು ಹೊತ್ಕೊಂಡು ಮುಳಬಾಗಿಲು ಬಂದಿದ್ದೀನಿ, ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ. ಇಷ್ಟು ರೋಡ್ಸ್ ಐದು ರೋಡ್ಸ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಉಳಿದಿರ್ತಕ್ಕಂಥ ರೋಡ್ಸ್ ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಹೆಸರು ಮಾಡ್ಲಿಕ್ಕೆ ನಾನು ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಸರ್, ಏನಾಗಿದೆ ಅಂತಂದ್ರೆ ಇಒ ನಾಗೇಶ್ ಅವರಿದ್ದಾಗ ಕೂಡ ಇಒ ಅವರೇ ಆಗಿದ್ರು, ಅವರು ಕಂಟಿನ್ಯೂಟಿ ಆಗಿದ್ದಾರೆ. ಕಂಟಿನ್ಯೂಟಿ ಕೂಡ ನನ್ನ ಪೀರಿಯಡ್ ಕಂಟಿನ್ಯೂಟಿ ಆಗಿದ್ದಾರೆ. ಈಗಾಗ್ಲೇ ಅವ್ರ ಹತ್ರ ಕೂಡ ಮಾತಾಡಿದ್ದೀನಿ, ಯಾಕೆ ಈ ತರ ಬರ್ತಾ ಅಂತ ಮಾತಾಡಿದ್ದೀನಿ. ಇವರು ನಮ್ಮ ತಾಲೂಕರಾಗೋದ್ರಿಂದ ನನ್ನ ಬಗ್ಗೆ ಸ್ವಲ್ಪ ಸುದ್ದಿಗಳು ಮಾಡಿದಾರೆ ಕೆಲವರು. ನಾನು ಅದಕ್ಕೆಲ್ಲ ನಾನು ಇದ್ ಮಾಡೋದಿಲ್ಲ. ಸತ್ಯಾಂಶ ಯಾವತ್ತು ಸತ್ಯ ಸತ್ಯನೇ, ಹೌದಲ್ವಾ? ಸತ್ಯನೇ, ಸತ್ಯನ ಅಸತ್ಯ ಮಾಡಕ್ ಆಗುದಿಲ್ಲ. ಸೊ ಅದರಿಂದ ಆದಷ್ಟು ಬೇಗ ಅವರು ಏನು ಇವತ್ತು ಅವ್ರ ಬಗ್ಗೆ ಆರೋಪಗಳು ಬರ್ತಾ ಇದೆ, ಅದಕ್ಕೆ ಸಾಬೀತುಪಡಿಸ್ಲಿಕ್ಕೆ ಇವ್ರಿಗೆ ಹೇಳಿದ್ದೀನಿ. ಆದಷ್ಟು ಬೇಗ ಅದ್ ಮಾಡಿ ಬರ್ತಾರೆ. ಇದು ಸರ್ಕಾರ ಗಮನಕ್ಕೂ ಮತ್ತೆ ಸಿ ಅವ್ರ ಗಮನಕ್ಕೂ ಡಿ ಸಿ ಅವ್ರ ಗಮನಕ್ಕೂ ಮೂರ್ ದಿವಸ ಹಿಂದ್ಗಡೆ ಮಾತಾಡಿದ್ದೀನಿ ನಾನು ಮತ್ತು ಡಿ ಸಿ ಅವರು ಮತ್ತು ಇ ಅವ್ರ ಸಿ ಸಿ ಅವ್ರು ಕೂಡ ಮಾತು ಮಾತಾಡಿದ್ದೀನಿ. ಕರೆದು ಮಾತಾಡಿ ಆದಷ್ಟು ಬೇಗ ಅದನ್ನ ಪರಿಹಾರ ಮಾಡ್ತೀವಂತ ಸಿ ಅವ್ರು ಮಾತು ಕೊಟ್ಟಿದ್ದಾರೆ. ನಾನು ಕೂಡ ಒಂದು ಏಟ್ ಡೇಸ್ ಕಾದ್ ನೋಡ್ತೀನಿ.
ಸೆವೆಂಟಿ ಫೈವ್ ಇಂದ ನಮ್ಮ ಎಕ್ಸ್ಪ್ರೆಸ್ ವೇಗೆ ಏನು ಕನೆಕ್ಷನ್ ಕೊಡ್ತಾ ಇದಾರೋ ಈ ರೋಡ್ ತಾಯಲೂರು ಮುಖಾಂತರ ಸುಮಾರು ಹದಿಮೂರು ಕೋಟಿ ಹದಿಮೂರುವರೆ ಕೋಟಿ ಏನು ಒಂದು ಅನುದಾನ ಬಿಟ್ಟು ಬಿಡುಗಡೆ ಮಾಡಿದ್ದಾರೆ ಸೆಂಟ್ರಲ್ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ಸ್ ಇಂದ ಸಿ ಆರ್ ಐ ಎಫ್ ಅಂತ ಏನು ಒಂದು ಇದು ಮಾಡಿದ್ದಾರೆ. ಶಾಸಕರು ಹೇಳ್ದಂಗೆ ಮೋದಿಯವರು ಮತ್ತೆ ಗಡ್ಕರಿ ಸಾಹೇಬರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ನ್ಯಾಷನಲ್ ಹೈವೇ ಇಂದ ಈ ಕಡೆಯಿಂದ ಆ ಕಡೆ ಹೋಗಕ್ಕೆ ಆಮೇಲೆ ಏನು ನಮ್ಮ ಹಳ್ಳಿ ಜನ MULBAGAL ಟೌನ್ಗೆ ಹೋಗ್ಬೇಕಂದ್ರೆ ಇಂತಹ ಒಂದು ಪರಿಸ್ಥಿತಿ ಬಹಳ ಹದಗೆಟ್ಟಿತ್ತು ರೋಡು. ಅದನ್ನ ನೋಡ್ಕೊಂಡು ನಾವು ಏನು ಸಿ ಆರ್ ಎಫ್ ವರ್ಕ್ಸ್ ಕೊಟ್ಟಿದ್ದಾರೆ, ನಾವು ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಮತ್ತೆ ಏನು ಶಾಸಕರು ಹೇಳ್ದಂಗೆ ಬೇರೆ ರೋಡ್ಗಳೆಲ್ಲ ಹೆಂಗೆ ಅಭಿವೃದ್ಧಿ ಆಗಿದೆಯೋ ಒಂದು ಒಳ್ಳೆ ಶಾಸಕರನ್ನ ನಮ್ಮ MULBAGAL ಕ್ಷೇತ್ರಕ್ಕೆ ಸಿಕ್ಕಿದ್ದಾರೆ. ಅದನ್ನ ನಾವು ಎಷ್ಟಾದ್ರೆ ಅಷ್ಟು ಬೆಂಬಲ ಮಾಡಿ ಇನ್ನ ಬೇರೆ ಕೆಲಸಗಳು ನಾವು ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಾವು ಜನತೆ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲ ಸಹಕಾರ ಮಾಡಿ ಶಾಸಕರಿಗೆ ಒಂದು ಬೆಂಬಲ ಮತ್ತೆ ಧೈರ್ಯ ಕೊಟ್ರೆ ಅವರು ಮತ್ತೆ ಸ್ಟೇಟ್ ಅಲ್ಲಿ ಮತ್ತೆ ನಾವು ಸೆಂಟ್ರಲ್ ಅಲ್ಲಿ ಅವ್ರ ಮುಖಾಂತರ ನನ್ನ ಮುಖಾಂತರ ನಾವು ಇನ್ನ ಅನುದಾನಗಳು ತರಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೂರ್ ಬೆಡ್ ಹೆರಿಗೆ ಹಾಸ್ಪಿಟಲ್ ತಂದಿದ್ದೀನಿ. ಜಾಗ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಮೂರ್ ತಿಂಗಳಾಯ್ತು ನಾನು ತಂದು, ಜಾಗಕ್ಕೋಸ್ಕರ ಹೋರಾಡ್ತಾ ಇದ್ದೀನಿ.
ಇಲ್ಲ, ಒಪ್ಕೊಂಡಿದ್ದಾರೆ ಸರ್ ಜಾಗ.
ಅಲ್ಲ, ಮಹಾದ್ವಾರಕ್ಕೆ ಅಮೌಂಟ್ ಹಾಕಿದೀನಿ, ಬಸ್ ಸ್ಟ್ಯಾಂಡ್ ಅಮೌಂಟ್ ಹಾಕಿದೀನಿ. ನಾಳೆಯಿಂದ ಬಸ್ ಸ್ಟ್ಯಾಂಡ್ ಸ್ಟಾರ್ಟ್ ಆಗ್ತದೆ. ಒಬ್ಬ ಶಾಸಕನಾಗಿ ಎರಡು ವರ್ಷ ನಾನು ಮಾಡಿದ್ನ, ಐದು ವರ್ಷ ಮೆಂಬರ್ ನೀವೇನ್ ಮಾಡಿದ್ದೀರ? ನಿಮ್ಮನ್ನು ಜನ ಕೇಳ್ತಾರೆ. ನಾಳೆ ಮೂರ್ ತಿಂಗಳಾದ್ಮೇಲೆ ಯಾವ ಮಖಕ್ಕೆ ಓಟ್ ಕೇಳಕ್ ಹೋಗ್ತೀರಿ ನೀವು? ನಾವು ಇನ್ನೊಬ್ಬರ ಮೇಲೆ ಬಟ್ ತೋರ್ಸೋದಲ್ಲ, ನಾವು ಇನ್ನೊಬ್ಬರ ಒಂದ್ ಬಟ್ ನಾಲ್ಕು ಬಟ್ ನಮ್ಮ ಮೇಲೆ ತೋರಿಸ್ತಾ ಇರ್ತಾರೆ ನಮ್ಗೆ. ನಾವು ಜನಪ್ರತಿನಿಧಿಗಳಾದವರು ಒಂದು ಗ್ಲಾಸ್ ಅಲ್ಲಿ ಕೂತರು ಇನ್ನೊಂದು ಗ್ಲಾಸ್ ಹೊಡೆಕ್ ಹೋಗ್ಬಾರ್ದು. ನಾವು ಮೇಮ್ ಕೂಸೋಣ ಗಾಜಿಟ್ಲೇನೆ ಹಿಂಗ ಹೋಗ್ಬಾರ್ದು. ಅಲ್ಲಂటే ಜನ ನಮ್ಮನ್ನ ಗಮನಿಸ್ತಾ ಇರ್ತಾರೆ. ಮಹಾದ್ವಾರಕ್ಕೆ ಹಾಕಿದೀನಿ ಹದಿನೈದು ಲಕ್ಷ ಅಮೌಂಟ್ ಹಾಕಿದೀನಿ, ಬಸ್ ಸ್ಟ್ಯಾಂಡ್ ಹದಿನೈದು ಲಕ್ಷ ಅಮೌಂಟ್ ಹಾಕಿದೀನಿ, ಹದಿಮೂರುವರೆ ಕೋಟಿ ರೋಡ್ ಹಾಕಿದೀನಿ, ಅರವತ್ತೆರಡು ಕೋಟಿ ಹಾಸ್ಪಿಟಲ್ ಮಾಡಿದೀನಿ. ಅರವತ್ತೆರಡು ಕೋಟಿ ಎಲ್ಲಿ
ತಾಯಲೂರಿಗೆ.
ಜಾಗಕ್ಕೆ ಹತ್ರ ವೇಟ್ ಮಾಡ್ತಿದ್ದೀನಿ. ಎರಡು ವರ್ಷದಲ್ಲಿ ಒಬ್ಬ ಶಾಸಕನ ನಾನು ಇಷ್ಟು ಮಾಡಿದೀನಿ. ಸರ್ಕಾರ ನಂದಲ್ಲ, ಸರ್ಕಾರ ನಾನು ಸ್ಪಂದಿಸ್ತಾ ಇಲ್ಲ. ಆದ್ರೂ ನೀವು ಕೊಟ್ಟಿರ್ತಕ್ಕಂಥ ಧೈರ್ಯ ಸೆಷನ್ ಅಲ್ಲಿ ಮಾತಾಡಿ ಗುದ್ದಾಡಿ ಗುದ್ದಾಡಿ ಫಂಡ್ ತರ್ತಾ ಇದ್ದೀನಿ. ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಾವ ಇದ್ರೂ ಮಾಡದಿರ್ತಕ್ಕಂಥ ಒಬ್ಬ ವಿರೋಧ ಪಕ್ಷ ಶಾಸಕನಾಗಿ ಇಷ್ಟು ಕೆಲಸ ಮಾಡ್ತಾ ಇದ್ದೀನಿ. ನೀವು ಬೆಂಬಲ ಕೊಟ್ಟು ಧೈರ್ಯ ಕೊಟ್ರೆ ನನಗೆ ಇನ್ನೂ ಧೈರ್ಯ ಬರ್ತದೆ, ಇನ್ನು ಧೈರ್ಯ ಬರ್ತದೆ ಅದಲ್ವಾ? ಕೆಲವು ವಿಚಾರಗಳನ್ನ ನಾವು ಮುಕ್ತ ಮಾತಾಡ್ದಿರ್ತದೆ. ಪಬ್ಲಿಕ್ ಅಲ್ಲಿ ಬಂದು ಪಿ ಡಿ ಒ ಸರಿಲ್ಲ ಅಂತ ಮಾತಾಡಿದ್ರೆ ನಾಳೆ ನಿಮ್ಮನ್ನ ಹೇಳ್ತಾರೆ ಮೆಂಬರ್ ಸರಿಲ್ಲ ಅಂತ. ನಾವೆಲ್ಲ ಹೋಗೋಣ?
ಅಲ್ಲ, ಒಂದ್ ವಿಷಯ ಕೇಳಪ್ಪ, ನೀನೊಬ್ಬರೇ ಬುದ್ಧಿವಂತನಪ್ಪ, ನೀವೊಬ್ಬರೇ ಬುದ್ಧಿವಂತ, ಯಾರು ಹಾಕ್ರಪ್ಪ ಹೇಳ್ತೀನಿ ಅದಲ್ವಾ? ಸೊ ಅದರಿಂದ ಮುಕ್ತವಾಗಿ ಮಾತಾಡ್ಬೇಕು ಅವೆಲ್ಲ, ಅದಲ್ಲ.
ಯಾರು ಅಂತ ಕುತ್ಕೊಂಡು ಮಾತಾಡೋಣ, ಯಾರು ಮಾತಾಡೋಣ.
ಸೊ ಅದರಿಂದ ತಾಯಲೂರು ಹೋಬಳಿಗೆ ಹೈಯೆಸ್ಟ್ ಹೈಯೆಸ್ಟ್ ಇನ್ನೇನ್ ಬೇಕೋ ಸಾರ್ವಜನಿಕವಾಗಿ ಮಾತಾಡೋಣ, ಇನ್ನೇನ್ ಬೇಕೋ ವ್ಯವಸ್ಥೆ. ನನ್ಗೊಂದು ಕನಸಿತ್ತು ಹಾಸ್ಪಿಟ್ಲ್ ಆಗ್ಬೇಕಂತ, ಹೆರಿಗೆ ಹಾಸ್ಪಿಟ್ಲು. ಖಂಡಿತವಾಗ್ಲೂ ಅದಾಗಿದೆ. ಆದಷ್ಟು ಬೇಗ ಅಧಿಕಾರಿ ಕರ್ಕೊಂಡ್ಬಂದು ಜಾಗ ಮಾಡಿ ಗುದ್ಲಿ ಪೂಜೆ ಮಾಡ್ಕೊಡ್ತೀನಿ, ಆಗ್ಬೋದಾ? ಹೊಸ ರೋಡ್ ನಾಳೆಯಿಂದ ಹೊಸ ರೋಡ್ ಸ್ಟಾರ್ಟ್ ಆಗ್ತದೆ. Bus stand, lighting bus stand ಇಪ್ಪತ್ನಾಲ್ಕು ಗಂಟೆ ಲೈಟಿಂಗ್ ಬಸ್ ಸ್ಟ್ಯಾಂಡ್ ಸ್ಟಾರ್ಟ್ ಆಗ್ತದೆ. ಮಹಾದ್ವಾರ ಸ್ಟಾರ್ಟ್ ಆಗ್ತದೆ. ಸುಮಾರು ನರೇಗಾದಲ್ಲಿ ವರ್ಕ್ ಮಾಡಿದೀವಿ, ಕಾಲೇಜ್ ಇಂಪ್ರೂವ್ ಮಾಡಿದೀವಿ. ಅದರ ಕಾಲೇಜ್ ಮಕ್ಕಳು ಇವತ್ತು ತೊಂಬತ್ತೆರಡು ಪರ್ಸೆಂಟ್ ಕೊಟ್ಟ ಮಾರ್ಕ್ಸ್ ಎಷ್ಟಿತ್ತು ಬರಕ್ಕಿಂತ ಮುಂಚೆ ನಾನು ಅಧ್ಯಕ್ಷನಾಗಿ ತೊಂಬತ್ತೆರಡು ಪರ್ಸೆಂಟ್. ಒಂದು ಮಗು ಬಿಟ್ರೆ ಎಲ್ಲಾ ಮಕ್ಕಳು ವಿನ್ ಆಗಿದ್ದಾರೆ. ನಾವ್ ಅದು ಖುಷಿ ಪಡ್ಬೇಕು, ನಾವ್ ಅದು ಖುಷಿ ಪಡ್ಬೇಕು. ಅದರಿಂದ ನಾವೆಲ್ಲ ಸೇರಿ ನಾವೆಲ್ಲ ಸೇರಿ MULBAGAL ತಾಲೂಕಿನ ಅಭಿವೃದ್ಧಿಗೆ ಕೆಲಸ ಮಾಡ್ಬೇಕಾಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ.